ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ವಿಶೇಷವಾಗಿ ನಿಮ್ಮ ಒಂದು ಜೀವನದಲ್ಲಿ ಸರ್ಕಾರಿ ಕೆಲಸ ಸಿಗಬೇಕಾ, ರಾಜಕೀಯ ಪ್ರವೇಶ ಮಾಡಬೇಕಾ, ಈ ಎರಡಕ್ಕೂ ಕೂಡ ಒಂದು ಮಹತ್ತರವಾಗಿರ್ತಕ್ಕಂಥ ಅದ್ಭುತ ತಂತ್ರ ಇದೆ. ಆ ಅದ್ಭುತ ತಂತ್ರದಿಂದ ನಿಮಗೆ ಬಹಳ ಒಂದು ಅನುಕೂಲಗಳು ಆಗುತ್ತೆ. ಸೊ ಈ ಒಂದು ತಂತ್ರವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ, ಶ್ರೇಯಸ್ಸು ಎಲ್ಲವೂ ಸಿಗುತ್ತೆ. ಆ ಒಂದು ತಂತ್ರ ಏನಪ್ಪ ಅಂದರೆ, ನಿಮಗೆ ಎಲ್ಲ ಒಂದು ಅಂಗಡಿಯಲ್ಲೂ ಕೂಡ ಸೂರ್ಯನ ಒಂದು ಪ್ರತಿಮೆ ಇರ್ತಕ್ಕಂಥ ಒಂದು ಚಿತ್ರ ಸಿಗುತ್ತೆ. ಚಿತ್ರ ಅಂತ ಹೇಳಿದ್ರೆ ಅದು ಒಂದು ಕಟಿಂಗ್ ಇರ್ತಕ್ಕಂಥ ಒಂದು ಪ್ಲೇಟ್ ಅದು. ಆ ಪ್ಲೇಟನ್ನು ತೊಗೊಂಬನ್ನಿ. ಆ ಪ್ಲೇಟನ್ನು ತೊಗೊಂಬಂದು ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೂವನ್ನು ಇಟ್ಟು, ನಾನು ಹೇಳುವಂಥ ಮಂತ್ರಜಪವನ್ನು ಆ ಪ್ರತಿಮೆ ಎದುರುಗಡೆ ಕುತ್ಕೊಂಡು ಮಾಡಿ. ಮಾಡಾದಮೇಲೆ ಒಂದು ನೈವೇದ್ಯ ಮಾಡಿ, ಮಹಾಮಂಗಳಾರತಿ ಮಾಡಿ. ಇದೇ ಥರ ಒಂಬತ್ತು ಭಾನುವಾರಗಳು ಮಾಡಿಬಿಟ್ರೆ ಬಹಳ ಅದ್ಭುತ ಆಗಿಬಿಡುತ್ತೆ ನಿಮಗೆ. ಒಂದು ಒಳ್ಳೆಯ ಒಂದು ಕೆಲಸದಲ್ಲಿ ಅನುಕೂಲ ಆಗುವಂಥದ್ದು, ಕೆಲಸ ಸಿಗುವಂಥದ್ದು, ರಾಜಕೀಯದಲ್ಲಿ ಒಳ್ಳೆಯ ಒಂದು ಅನುಕೂಲ ಆಗುವಂಥದ್ದು, ಇದೆಲ್ಲವೂ ಅನುಕೂಲ ಆಗುತ್ತೆ. ಇದಕ್ಕೆಲ್ಲ ಬಹಳ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಪ್ರಯೋಗಗಳಿದೆ. ಆದರೆ ಪಾಪ ನಿಮಗೆ ಏನಂತ ಹೇಳಿದರೆ ಕೆಲವರಿಗೆಲ್ಲ ಮಾಡ್ಕೊಳ್ಳೋಕೆ ಶಕ್ತಿ ಇರಲ್ಲ, ಅಂಥವರಿಗೋಸ್ಕರ ಇದು ಅದ್ಭುತವಾಗಿರ್ತಕ್ಕಂಥ ತಂತ್ರ. ಸೊ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಈ ಜಪ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಆ ಪ್ರತಿಮೆಯನ್ನು ನೀವು ಪೂರ್ವದ ಕಡೆಗೆ ಮುಖ ಮಾಡಿಡಿ. ಪೂರ್ವದ ಕಡೆಗೆ ಮುಖ ಮಾಡಿಟ್ಟು ನೀವು ಆ ಪ್ರತಿಮೆ ಎದುರುಗಡೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳಿ. ಮಂತ್ರ ಈ ರೀತಿಯಲ್ಲಿದೆ: ಓಂ ರಾಮ್ ಹ್ರೀಂ ರೌಂ ಸಹ ಸೂರ್ಯನಾರಾಯಣಾಯ ನಮೋ ನಮಃ. ಓಂ ರಾಮ್ ಹ್ರೀಂ ರೌಂ ಸಹ ಸೂರ್ಯನಾರಾಯಣಾಯ ನಮೋ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಒಂಬತ್ತು ಭಾನುವಾರಗಳ ಕಾಲ ಮಾಡಿ, ಒಂಬತ್ತನೇ ಭಾನುವಾರ ಆ ಒಂದು ಏನು ಬಿಂಬ ಇದೆ ಅದನ್ನು ಮನೆ ಬಾಗಿಲಿಗೆ ಫ್ರಂಟಾಗಿ ಸೂರ್ಯನ ಕಡೆಗೆ ಮುಖ ಮಾಡಿ ಫ್ರಂಟಾಗಿ, ಅಥವಾ ನಿಮ್ಮದು ಪಶ್ಚಿಮದ ಬಾಗಿಲು ದಕ್ಷಿಣದ ಬಾಗಿಲು ಯಾವ ಬಾಗಿಲಿದ್ರೂ ಕೂಡ ಮೇಲ್ಗಡೆ ಹಾಕಿ ದಿನಾ ಅದಕ್ಕೆ ನಮಸ್ಕಾರವನ್ನು ಮಾಡ್ತಾಯಿರಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ನಿಮಗೆ ಸಿಗುತ್ತೆ. ಈ ಒಂದು ಸಣ್ಣದಾಗಿರ್ತಕ್ಕಂಥ ತಂತ್ರವನ್ನು ಮಾಡಿದ್ರೆ ನಿಮ್ಮನ್ನು ಎಲ್ಲಿಂದ ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ. ಹಣದ ವಿಚಾರದಲ್ಲಿ ಅನುಕೂಲ ಆಗುತ್ತೆ, ರಾಜಕೀಯ ವಿಚಾರದಲ್ಲಿ ಅನುಕೂಲ ಆಗುತ್ತೆ, ಮತ್ತು ವಿಶೇಷವಾಗಿ ನಿಮಗೆ ಸರ್ಕಾರಿ ಕೆಲಸ ಸಿಗಬೇಕು, ಒಳ್ಳೊಳ್ಳೆ ಎಕ್ಸಾಮಲ್ಲಿ ನೀವು ಸರ್ಕಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸಾಮನ್ನು ಪಾಸ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಈ ಒಂದು ತಂತ್ರವನ್ನು ಮಾಡಿದಾಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಉಂಟಾಗುತ್ತೆ. ಮಾಡಿ ನೋಡಿ, ಅನುಕೂಲವನ್ನು ಪಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಅದ್ಭುತವನ್ನು ಹೇಳ್ಕೊಡ್ತೀನಿ. ನಮಸ್ಕಾರ.